ಎವ್ರಿ ಇಯರ್ ಬೊಂಬೆ ಕೂರಿಸ್ತಾರೆ. ಸೊ ಅವ್ರು ಇವಾಗ ಏನೇನು ಇಟ್ಟಿದ್ದಾರೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ.
ಅರವತ್ತೇಳು ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೀವಿ. ಅಲ್ಲಿರೋ Subrahmanya sixty five years old. ಅದು ಲಾಸ್ಟ್ ಮೂರನೇ ದಿವಸ ಸರಸ್ವತಿ ಪೂಜಾ ನಡೆಯುತ್ತೆ. ಗೊಂಬೆ ತುಂಬ
ಇದಲ್ವಾ?
ಆ ಮಹತ್ವ ಪಡ್ಕೊಂಡಿರುತ್ತೆ. ಇದು ರಾಮ ಪಟ್ಟಾಭಿಷೇಕ.
ಇದು ಈ ವರ್ಷ ತಂದಿರೋದಲ್ವಾ?
ಹಾ, ಅಷ್ಟನ್ನು ನಮ್ಮ ಮನೆಯವರು, ನಮ್ಮ ಮೊಮ್ಮಗ ಸ್ಕಂದ ಅಂತ ಈ ವರ್ಷ ಹೆಸರಿಟ್ಟಿದ್ದೀವಿ.
ಅಷ್ಟಲಕ್ಷ್ಮಿ.
ಓಕೆ.
ಈ ಆಡಿಸಿ ನೋಡು ಬೀಳಿಸಿ ನೋಡು ಹಾಗೆ.
ಬೀಳಿಸಿ ನೋಡು. ಇದು ಕೃಷ್ಣ ವಿತ್ ಗೋಪಿಕೆಯರ ಜೊತೆ.
ಇದು ರಾಧೆ ಕೃಷ್ಣ.
ಇದು ಒಂದು ರಾಧೆ ಕೃಷ್ಣದಿದೆ.
ಕೆಲವು ಮಕ್ಕಳಿಗೆ ಗಣಪತಿ ಎಲ್ಲಿದೆ ಅಂತ ಕೇಳೋದು, ಕೆಲವರಿಗೆ ಯಾವ್ದು ನಿನಗೆ ಥೀಮ್ ಇಷ್ಟ ಆಗಿದೆ ಅದನ್ನು ತಗೊಂಡು ಅದನ್ನು ಎಕ್ಸ್ಪ್ಲೇನ್ ಮಾಡು ಅಂತ ಹೇಳೋದು.
ಗೌರಿ ಗಣೇಶ ಹಬ್ಬಕ್ಕೆ ಮಾಡಿದ್ರು ಆಂಟಿ, ಇವಾಗ ನವರಾತ್ರಿಗೆ ಮಾಡ್ತಿದ್ದಾರೆ. ಇವರು ಮೂರು ಜನ ಅನ್ಸೂಯ ಆಂಟಿಗೆ ಹೆಲ್ಪ್ ಮಾಡಿರೋದು.
ನಮ್ಗೆ ಒಳ್ಳೊಳ್ಳೆ ಊಟ ಎಲ್ಲ ರೆಡಿ ಮಾಡಿಕೊಡ್ತಾರೆ ನಮ್ಮ ಅಕ್ಕೋರು. ನಮ್ಮ ಊರಲ್ಲಿ ನಮ್ಮ ಅಕ್ಕವ್ರೆ.
ಇವರೇ ಫೇಮಸ್.
ಗೊಂಬೆ ನೋಡ್ಕೊಂಡು ಹೋಗೋರಿಗೆಲ್ಲ ಒಂದು ರಿಟರ್ನ್ ಗಿಫ್ಟ್.
ನಾವು ಅನ್ಸೂಯ ಆಂಟಿ ಮನೆಗೆ ಬಂದಿದ್ದೀವಿ ನವರಾತ್ರಿಗೆ. ಇವರು ಎವ್ರಿ ಇಯರ್ ಬೊಂಬೆ ಕೂರಿಸ್ತಾರೆ. ಸೊ ಅವ್ರು ಇವಾಗ ಏನೇನು ಇಟ್ಟಿದ್ದಾರೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ. ಥೀಮ್ಸ್ ಎಲ್ಲ ನಂಗೆ ಗೊತ್ತಿಲ್ಲ, ಸೊ ಅವ್ರಿಗೆ ಗೊತ್ತಿರೋದೆ.
ದಸರಾ ನಮ್ಮ ನಾಡ ಹಬ್ಬ. ಮೈಸೂರಲ್ಲಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಾಗೆಯೇ ನಾವು ನಮ್ಮ ಮನೆಯಲ್ಲಿ ಅರವತ್ತೇಳು ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೀವಿ. ಅಲ್ಲಿರೋ Subrahmanya sixty five years old. ಅದು ನಮ್ಮ ಅತ್ತೆಯವರು.
ಅದಂಟಿ ಆ ಕಡೆ ಹಾಂ.
ಹಾಂ, ಅದಾದಮೇಲೆ ನಾನು ಅವ್ರ ಜೊತೆ ಕೈ ಜೋಡಿಸಿ ನಾನು ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಈ ವರ್ಷ ಊರಿಗೆ ಹೋಗಿದ್ದಾರೆ, ಹಾಗಾಗಿ ಪೂರ್ತಿ ಜವಾಬ್ದಾರಿ ನನ್ನ ಮೇಲೆ ಬಿದ್ದಿದೆ, ಆಯಿತಾ. ಇದು ನಾವು ಕಳಶ ಕೂರಿಸ್ಬಿಟ್ಟು ಒಂಬತ್ತು ದಿವಸನೂ ಮೂರು ದಿವಸ ಅದನ್ನು ನಾವು ಲಕ್ಷ್ಮಿ ಅಂತ ನಮಸ್ಕರಿಸ್ತೀವಿ, ಮತ್ತು ಮೂರು ದಿವಸ ಪಾರ್ವತಿಗೆ ಅಂತ ನಮಸ್ಕಾರಗಳು ನಡೆಯುತ್ತೆ, ಮತ್ತು ಲಾಸ್ಟ್ ಮೂರನೇ ದಿವಸ ಸರಸ್ವತಿ ಪೂಜೆ ನಡೆಯುತ್ತೆ. ಇದು ಒಂಬತ್ತು ದಿವಸ ನಡೆಯುವಂತಹ ನವರಾತ್ರಿ ಪೂಜೆ. ಹಾಗೆ ಈ ಮೆಟ್ಲುಗಳಲ್ಲಿ ಜೋಡ್ಸೋಕ್ಕೂ ಒಂದು ವಿಧ ಅಂತ ಇರುತ್ತೆ. ಮೊದಲನೇ ಮೆಟ್ಲಿನಲ್ಲಿ ಮರಪಾಚಿ ಬೊಮ್ಮೆ, ಅದು ಪಟ್ಟದ ಗೊಂಬೆ ಅಂತ ಆ ಕಡೆ ಇದೆಯಲ್ಲ,
ಯಾವ್ದು ಆ ಕಡೆದಾ ಆಂಟಿ?
ಆ ಕಡೆ, ಹಾಂ, ಆ ಕಡೆ
ಆ ಕಡೆ
ಆ ಕಡೆದಾ?
ಅಲ್ಲಿದೆಲ್ಲ ಎರಡು.
ಹಾಂ ಪಟ್ಟದ ಗೊಂಬೆ ತುಂಬ
ಇದಲ್ವಾ?
ಆ ಮಹತ್ವ ಪಡ್ಕೊಂಡಿರುತ್ತೆ. ಅದು ಹೆಣ್ಮಕ್ಳು ಮದುವೆ ಮನೆಯಲ್ಲಿ ಮದುವೆ ಆದಾಗ ಸಂಪ್ರದಾಯವಾಗಿ ತಂದೆ ತಾಯಿ ಮನೆಯಿಂದ ಕೊಟ್ಟಿರ್ತಾರೆ ಅದು.
ಅದಾದಮೇಲೆ ನಮ್ಮ ಮನೆ ದೇವರು ಇರಬೇಕು ಫಸ್ಟ್ ಮೆಟ್ಲಲ್ಲಿ. ಹಾಗಾಗಿ ಆಮೇಲೆ ಇದು ಅಂಕಾಳ ಪರಮೇಶ್ವರಿ ನಮ್ಮನೆ ದೇವರು. ಮತ್ತು ಕರುಮಾರಿ ಅಮ್ಮನ ದೇವಸ್ಥಾನ ಅಂತ ಮಹಾಲಕ್ಷ್ಮಿ ಲೇಔಟಲ್ಲಿ ಇರೋದು, ನಾನು ತುಂಬ ನಂಬಿರುವಂತಹ ದೇವಿ, ಹಾಗಾಗಿ ಅವ್ರಿಗೂ ಅಲ್ಲಿ ಪ್ರಾಮುಖ್ಯತೆ. ಈಗ ಪ್ರಚಲಿತವಾಗಿ ತುಂಬ ವಾರಾಹಿ ದೇವರದೆಲ್ಲ ಕಡೆಗೂ ನಡೆಯುತ್ತಲ್ವ, ಹಾಗಾಗಿ ನಮ್ಮ ಅತ್ತೆ ವಾರಾಹಿ ದೇವಿದು ಪೂಜೆ ಮತ್ತು ಅರ್ಚನೆ ಎಲ್ಲ ತುಂಬ ಮಾಡ್ತಾರೆ.
ಹೌದು, ವರಾಹಿ. ಹ್ಞೂ
ಇದು ಪಂಚಭೂತಗಳು, ಎಲ್ರಿಗೂ ಗೊತ್ತಿದ್ದಂಗೆ. ಇದು ಎರಡನೇ ಮೆಟ್ಲಲ್ಲಿ ನಾವೇನು ಮಾಡಿದ್ದೀವಿ, ದಶಾವತಾರ ಕಾನ್ಸೆಪ್ಟ್ ತಗೊಂಡು ಎಲ್ಲ ದಶಾವತಾರನೂ ಇಟ್ಟಿದ್ದೀವಿ. ಮೊದಲನೇದು ಮತ್ಸ್ಯಾವತಾರ, ಕೂರ್ಮ ಅವತಾರ, ವರಹ ಅವತಾರ, ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ, ರಾಮ ಅವತಾರ, ಕೃಷ್ಣ ಅವತಾರ, ಬಲರಾಮ ಇಲ್ಲದ್ರೆ ಬುದ್ಧ ಅವತಾರ, ಹಾಗೆ ಕಲ್ಕಿ. ಈಗ ನಡೆಯುವಂಥದ್ದು ಕಲ್ಕಿ ಯುಗದಲ್ಲಿ ನಾವೆಲ್ಲ ಇದ್ದೀವಿ.
ನಾವೆಲ್ಲ ಇರೋದು.
ಇದು ಈ ಮೂರನೇ ಮೆಟ್ಲಲ್ಲಿ ನಾವೇನು ಮಾಡ್ಕೊಂಡಿದ್ದೀವಿ, ರಾಮಂದು ವಿಶೇಷವಾಗಿ ತಗೊಂಡಿದ್ದೀವಿ. ಸೊ ರಾಮ, ಲಕ್ಷ್ಮಣ, ಸೀತಾ, ಹನುಮಾನ್.
ಹನುಮಾನ್.
ಇದು ರಾಮ ಪಟ್ಟಾಭಿಷೇಕ ಮತ್ತು ಅದು ಸತ್ಯನಾರಾಯಣ ಪೂಜೆ. ಕರ್ನಾಟಕದಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ತುಂಬ ಪ್ರಚಲಿತವಾಗಿರುವಂತಹ ಸತ್ಯನಾರಾಯಣ ಪೂಜೆ ಸೆಟ್ ಅದು ಅಲ್ಲಿ ಇಟ್ಕೊಂಡಿರೋದು. ಈ ವರ್ಷ ನಾವು ಹೊಸದಾಗಿ ಸೇರಿಸ್ಕೊಂಡಿರೋದು ಅಷ್ಟಲಕ್ಷ್ಮಿದು. ಅಷ್ಟಲಕ್ಷ್ಮಿನ ಈ ವರ್ಷ ತಂದಿದ್ದೀವಿ.
ಇದು ಈ ವರ್ಷ ತಂದಿರೋದಲ್ವಾ?
ಹಾಂ, ಅಷ್ಟಲಕ್ಷ್ಮಿ.
ಅಷ್ಟಲಕ್ಷ್ಮಿ.
ಹ್ಞೂ, ಓಕೆ.
ಇದು ಕಾರ್ತಿಕೇಯ ಪೆಣ್ಗಳು ಅಂತ ಹೇಳಿ ಶಿವನ ಕಣ್ಣು ಇದರಿಂದ ಬಂದಿರುವಂತಹ ಆರು ಮಕ್ಕಳು ಸರವಣ ಸರೋವರದಲ್ಲಿ ಇರ್ತಾರೆ.
ಹ್ಞೂ
ಅದನ್ನು ಪಾರ್ವತಿ ಒಂದುಗೂಡಿಸಿ ಅವರನ್ನೇ ಷಣ್ಮುಖ ಅಂತ ಕರೆಯೋದು. ಅವರನ್ನು ನೋಡ್ಕೊಳ್ಳೋಕ್ಕೆ ಆರು ಜನ ಇವರು.
ಹ್ಞೂ
ಇದು ಅದರಿಂದನೇ ಇದಕ್ಕೆ ಕಾರ್ತಿಕೇಯ ಪೆಣ್ಗಳಂತ ಹೆಸರು.
ಹ್ಞೂ
ಇನ್ನು ಮುಂದಕ್ಕೆ ಬರಬೇಕಾದ್ರೆ ಇದು ದಿನ ಪ್ರಚಲಿತ, ನಮ್ಮಲ್ಲಿ ಹೇಗೆ ವ್ಯವಹಾರ ನಡೆಯುತ್ತೆ, ಏನು ಮಾಡ್ತೀವಿ ಅನ್ನೋದನ್ನು ನಾವು ಈ ಥರ ರೂಪದಲ್ಲಿ ತೋರಿಸೋದು. ಅಂಗಡಿ ಇಟ್ಕೊಂಡಿರುವಂಥದ್ದು. ಈ ಅಂಗಡಿಯಲ್ಲಿ ದಿನಸಿ ಅಂಗಡಿ ಅಂದರೆ ನಮಗೆ ಬೇಕಾಗಿರೋದು ನಮ್ಮ ಜೀವನಕ್ಕೆ, ಇದು ಎವಲ್ಯೂಷನ್ ಆಫ್ ಹ್ಯೂಮನ್ ಬೀಯಿಂಗ್ ಅನ್ನೋ ಥರ ತೋರಿಸ್ಕೊಂಡಿರೋದು.
ಹ್ಞೂ ಹ್ಞೂ
ಇವರು ಹಳಬ್ರು, ಹಾಗಾಗಿ ಅಜ್ಜ ಅಜ್ಜಿ, ಅದು ನಾನು, ನಮ್ಮ ಮನೆಯವರು, ನಮ್ಮ ಮೊಮ್ಮಗ ಸ್ಕಂದ ಅಂತ ಈ ವರ್ಷ ಹೆಸರಿಟ್ಟಿದ್ದೀವಿ.
ಹ್ಞೂ <laughs> ಓಕೆ.
ಈ ಕಡೆಗೆ ನಮ್ಮ ಮಗಳು ಅಳಿಯ, ಹಾಗಾಗಿ ಅವ್ರಿಗೊಂದು ಮೆಟಲ್ ಸ್ಟೋರ್ಸ್ ಇಟ್ಟು ಕೊಟ್ಟಿದ್ದೀವಿ.
New metals. ಓಕೆ.
ಇದು ದಿನಪ್ರತಿ ನಡೆಯುವಂಥದ್ದು, ಆಯಿತಾ?
ಇವ್ರು ಈ ವರ್ಷ ಇದು ಆ್ಯಡ್ ಮಾಡಿ ಥೀಮ್ ಕೊಟ್ಕೊಂಡಿರೋದು.
ನಮ್ಮ ಮೊಮ್ಮಗು ಈ ವರ್ಷ ಹುಟ್ಟಿದ್ದಾನೆ ಸ್ಕಂದ.
ಹಾಂ, ಸ್ಕಂದ ಅವ್ರ ಮೊಮ್ಮಗು ಹೆಸರು.
ಈ ಕಡೆ ನಾವು ಕಾನ್ಸೆಪ್ಟ್
ಇದು ಇದೇನು ಇದೆರಡು ಯಾವುದು ಆಂಟಿ?
ಇದು ತಲೆಯಾಟು ಬೊಮ್ಮೆ ಅಂತ ಹೇಳಿ
ಹ್ಞೂ ಹ್ಞೂ
ಅದು ಹಿಂಗೆ ಆಡುತ್ತೆ.
ತಂಜಾವೂರ್ದು ಇದು.
ಹಾಂ, ತಂಜಾವೂರು ಬೊಂಬೆ ಅಂತಾರಲ್ಲ ಇದಕ್ಕೆ.
ಹಾಂ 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 ಹಿಂಗೆ ಆಡಿಸಿದ್ರೆ ಆಡತ್ತದು.
ಹಾಡುತ್ತಂತೆ ಅದು.
ಅದು ಇವಾಗೆಲ್ಲ ತುಂಬ ಇದೆಯಲ್ಲ, ಆಡಿಸಿ ನೋಡು ಬೀಳಿಸಿ ನೋಡು ಹಾಗೆ.
ಹಾಂ, ಬೀಳಿಸಿ ನೋಡು ಹುರುಳಿ ಹೋಗೋದು.
ಹಾಂ, ಈ ಕಡೆ ಸೆಟ್ಟಲ್ಲಿ ನಾವು ಫೆಸ್ಟಿವಲ್ಸ್ ಆಫ್ ಇನ್ ಇಂಡಿಯಾ ಅಂತ ತಗೊಂಡಿದ್ದೀವಿ.
ಹ್ಞೂ ಹ್ಞೂ
ಹಬ್ಬಗಳ ಆಚರಣೆ ಏನಿರುತ್ತೆ, ವರ್ಷದ ಮೊದಲಿನಲ್ಲಿ ಬರುವಂತಹ ಸಂಕ್ರಾಂತಿ ಹಬ್ಬನ ಅದನ್ನ ನಾವು ಡೆಪಿಕ್ಟ್ ಮಾಡ್ಕೊಂಡಿದ್ದೀವಿ. ಮತ್ತು ಮಹಾಶಿವರಾತ್ರಿ, ಸಂಕ್ರಾಂತಿ ಹಬ್ಬ ಇಲ್ಲ ಪೊಂಗಲ್ ಅಂತ ಹೇಳಬಹುದು.
ಇದು ಇದು ಬಿದ್ದೋಗಿದೆ.
ಹಾಂ ಹಾಂ ಇಡ್ಬೋದು ಇಡ್ಬೋದು.
ಇಡ್ಲಾ? ಇದು ಬೀಳ್ದಿದೆ. ಮಕರ ಸಂಕ್ರಾಂತಿ ಆಯ್ತು.
ಹಾಂ, ಅದು ಶಿವರಾತ್ರಿಗೆ ಡೆಪಿಕ್ಟ್ ಮಾಡ್ಕೊಳ್ಳೋದು.
ಹ್ಞೂ
ಮತ್ತು ಹನುಮ ಜಯಂತಿ ದೇವಸ್ಥಾನದಲ್ಲಿ ಇದನ್ನು ನಾವು ಹನುಮಂತ ನಗರ ಅಂತ ಡೆಪಿಕ್ಟ್ ಮಾಡ್ಕೊಂಡಿದ್ವಿ ಸೆಕೆಂಡ್ ಸ್ಟೆಪ್ಪಲ್ಲಿ.
ಹ್ಞೂ ಹ್ಞೂ
ಬಸವನಗುಡಿದು ಗಣೇಶ ಗಣೇಶ ಹಬ್ಬದ್ದು, ಹಾಂ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇರುವಂಥದ್ದು.
ಹೈದಾ? ಓಕೆ.
ಹ್ಞೂ ಅದು ನೆಕ್ಸ್ಟು ಅಶ್ವತ್ಥಕಟ್ಟೆ, ಧನುರ್ಮಾಸದಲ್ಲಿ ಅಶ್ವತ್ಥಕಟ್ಟೆ ಸುತ್ತುವಂತಹ ಪ್ರತೀತಿ.
ಹ್ಞೂ
ಅದಾದಮೇಲೆ ನಾಗರ ಪಂಚಮಿ ಇಲ್ಲಿದೆ ನೋಡಿ, ನಾಗರ ಪಂಚಮಿ ನಾಗರ ಪಂಚಮಿ ಮತ್ತು ಕಾರ್ತಿಕ ಮಾಸದಲ್ಲಿ ಬರುವಂತಹ ತುಳಸಿ ಹಬ್ಬ.
ಇದು ಹ್ಞೂ ಹ್ಞೂ
ಪ್ರತಿ ವರ್ಷ ಯಾರ್ದಾದ್ರೂ ನಮ್ಮ ಮನೆಯಲ್ಲಿ ಮದುವೆ ಆದರೆ ಅವ್ರದ್ದು ಹೆಸರನ್ನಿಟ್ಟು ಮದುವೆ ಸೆಟ್ಟಿಗೆ ಒಂದು ಅಲಂಕಾರ ಮಾಡ್ಕೊಳ್ತಿದ್ವಿ.
ಹ್ಞೂ
ಈ ವರ್ಷ ನಮ್ಮ ಮನೆಯಲ್ಲಿ ಮದುವೆ ಯಾರ್ದು ಆಗಿಲ್ಲ ಹತ್ತಿರದವ್ರದ್ದು, ಹಾಗಾಗಿ ಈ ಗೊಂಬೆ ಹಾಗೆ ಇಟ್ಬಿಟ್ಟಿದ್ದೀವಿ.
ಓಕೆ. ಹ್ಞೂ
ಮದುವೆ ಆದಮೇಲೆ ಭರ್ಜರಿ ಊಟ ಮಾಡಲೇಬೇಕಲ್ವಾ, ಹಾಗಾಗಿ ವಿವಾಹ ಭೋಜನನ ಈ ಕಡೆಗೆ ಏರ್ಪಡಿಸಿರೋದು. ಕೃಷ್ಣಾಷ್ಟಮಿಯನ್ನು ತುಂಬ ಜೋರಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಹಾಗಾಗಿ ಈ ಒಂದು ಹಂತದಲ್ಲಿ ಎಲ್ಲ ಕೃಷ್ಣಂದು, ವಸುದೇವ ಕೃಷ್ಣ, ಯಶೋಧ ಕೃಷ್ಣ, ಗೋಪಿಕಾ ಕೃಷ್ಣ, ಹಾಗೆ ತುಲಾಭಾರ ಕೃಷ್ಣ, ಮತ್ತು ಇದು ರಾಧೆ ಕೃಷ್ಣ,
ಓಕೆ. ಹ್ಞೂ ಬಂದೆ ಬಂದೆ. ಇದು ಕೃಷ್ಣ ವಿತ್ ಗೋಪಿಕೆಯರ ಜೊತೆ.
ಇದು ರಾಧೆ ಕೃಷ್ಣ.
ಇದು ಒಂದು ರಾಧೆ ಕೃಷ್ಣದಿದೆ.
ಅದಾದಮೇಲೆ ಇದು ಅಯೋಧ್ಯ.
ಹ್ಞೂ
ಈಗೆಲ್ಲರೂ ಮನೆಯಲ್ಲೂ ಅಯೋಧ್ಯ ಬಂದಿದೆ, ಖುಷಿ ಸಂಭ್ರಮದಿಂದ ಆಚರಣೆ ಮಾಡುವಂಥದ್ದು.
ಹ್ಞೂ
ರಾಮ್ಲಲ್ಲ ಅಲ್ಲಿನ ವಿಗ್ರಹ, ಮತ್ತು ನಾವು ಪೂಜೆ ಮಾಡುವಂತಹ ಪಾಂಡುರಂಗ ವಿಠ್ಠಲ, ಪಂಡರಾಪುರದಿಂದ ತಂದು ತರಿಸಿರೋದು ಅದನ್ನು.
ಹ್ಞೂ ಪಾಂಡುರಂಗ. ಹ್ಞೂ
ಆಮೇಲೆ ಹ್ಞೂ ಇದು ಬಕಾಸುರ ವಧೆ.
ಇದೆಲ್ಲ ಕೃಷ್ಣಂದೇ.
ಏಕಚಕ್ರ ನಗರದಲ್ಲಿ ಪಾಂಡವರು ಡಿಸ್ಗೈ ಅಂದರೆ ಡಿಸ್ಗೈಸ್ ರೂಪದಲ್ಲಿ ಬಂದಿರ್ತಾರಲ್ವಾ, ಅವಾಗ ಒಂದು ಊರಲ್ಲಿ ದಿನಾಗ್ಲೂ ಒಂದು ಬಂಡಿ ಊಟನೂ ಕಳಿಸಿ ಆ ಗಾಡಿ ಓಡಿಸ್ಕೊಂಡು ಬಂದವ್ನಿಗೇನೆ ಬಕಾಸುರ ತಿನ್ನುವಂಥ ಪದ್ಧತಿ ಇತ್ತು. ಆಗ ಕುಂತಿ ಏನು ಹೇಳ್ತಾಳೆ, ನೀವ್ಯಾರು ಯೋಚನೆ ಮಾಡಬೇಡಿ, ನನ್ನ ಮಗನ ಕಳಿಸ್ತೀನಿ ಅಂತ ಹೇಳಿ ಭೀಮನ್ ಕಳಿಸಿರ್ತಾನೆ. ಭೀಮ ಬಂದು ಇವನ ಜೊತೆನಲ್ಲಿ ಹೋರಾಡಿ ಊಟ ಎಲ್ಲ ತಾನೇ ತಿಂದು ಆದ್ಮೇಲೆ ಇವನಿಗೆ ಕೋಪ ಬಂದಿರುತ್ತಲ್ವಾ, ಹಾಗೆ ಯುದ್ಧ ಮಾಡಿ ಬಂಡೆ ಕಲ್ಗಳೆಲ್ಲ ಒಬ್ಬರ ಮೇಲೆ ಒಬ್ಬರ ಮೇಲೆ ಹಾಕೊಂಡು ಮಾಡಿ ಕೊನೆಗೆ ಭೀಮ ಜಯಗಳಿಸ್ತಾನೆ. ಇದು ಏಕಚಕ್ರ ನಗರ ಆಗಿನ ಕಾಲದ್ದಿದ್ದು, ಈಗ ಅದನ್ನ ಚಿಕ್ಕಬಳ್ಳಾಪುರ ಅಂತ ಕರೀತಾರೆ.
ಏಕಚಕ್ರ ನಗರ.
ಏಕಚಕ್ರ ನಗರ.
ಏಕಚಕ್ರ ನಗರಿ, ಓಕೆ.
ಇದು ಬಂದು ಈಗ ನಮ್ಮ ಚಿಕ್ಕಬಳ್ಳಾಪುರ. ಸೊ ಚಿಕ್ಕಬಳ್ಳಾಪುರದಲ್ಲಿ ಭೀಮಾ ಬೆಟ್ಟ ಇದೆಯಂತೆ, ಅದನ್ನೆಲ್ಲಾನು ನಾವು ಒಂದ್ಸತಿ ಹೋಗಿ ನೋಡ್ಲೇಬೇಕಂತ ಅನ್ಸುತ್ತೆ. ಇಷ್ಟೆಲ್ಲ ಆದ್ಮೇಲೆ ಒಂದ್ಸಲ ಬರೀ ಇಷ್ಟನ್ನೇ ನೋಡ್ಕೊಂಡು ಹೋಗುವಾಗ ಸಣ್ಣ ಮಕ್ಕಳು ಜೊತೆಲಿ ಬಂದಿರ್ತಾರೆ, ಏನೋ ಒಂದು ಖುಷಿಯಲ್ಲಿ ಎವ್ರಿ ಟೈಮ್ ಇದೊಂದು ತಾ ಮನರಂಜನೆಗಾಗಿ ಮಾಡ್ತಾರೆ.
Entertain.
ಇದನ್ನು ನಾವು ಒಂದು ಬೋಟ್ ಹೌಸ್ ಮಾಡಿಕೊಂಡು ಬಿ ಆರ್ ಹಿಲ್ಸ್ ಅಲ್ಲಿಂದ ಟ್ರೈಬಲ್ ಅವ್ರು ಇರ್ತಾರಲ್ಲ, ಆದಿವಾಸಿಗಳು, ಅವ್ರದ್ದು ಒಂದು ಡೆಪಿಕ್ಟ್ ಮಾಡ್ಕೊಂಡಿದ್ದೀವಿ. ಒಬ್ಬೊಬ್ರು ಅವ್ರವ್ರ ಕಸಬಿನ ಪ್ರಕಾರ ಅಲ್ಲಿದ್ದಾರೆ. ಹಾಗೆ ನಾವಿದು ಫ್ಲೋಟಿಂಗ್ ಮಾರ್ಕೆಟ್ ಅಂತ,
ಇದು ಹುಲ್ಲು ಎತ್ಕೊಂಡು ಬರ್ತಿದ್ದಾರೆ ನೋಡಿ.
ಜನಜೀವನ ಅವ್ರದ್ದು ಹೆಂಗಿರತ್ತೆ ಅಂತ ಒಂದು ಡೆಪಿಕ್ಟ್ ಮಾಡಿರೋದು. ಇದು ಫ್ಲೋಟಿಂಗ್ ಮಾರ್ಕೆಟ್. ಹ್ಮ್ ಎಲ್ಲಿನ ಜನ ಬಂದು ಅಲ್ಲಿರೋ ನದಿಯಲ್ಲಿ ಇಲ್ಲ ಸಮುದ್ರದಲ್ಲಿ ಏನೋ ಮಾಡಿರ್ತಾರಲ್ಲ, ಕೆರೆಯಲ್ಲಿ, ಆ ಫ್ಲೋಟಿಂಗ್ ಮಾರ್ಕೆಟಲ್ಲಿ. ಮತ್ತೆ ಅವರೊಂದು ವಿರಮಿಸ್ಬೇಕು ಅಂತಂದ್ರೆ ಒಂದು ಬೋಟ್ ಹೌಸ್ ಥರ ಮಾಡ್ಕೊಂಡಿದ್ದಾರೆ. ಅದೆಲ್ಲ ಆದಮೇಲೆ ಒಂಚೂರು ನಾಗರಿಕತೆ ಬಂದಾದ್ಮೇಲೆ ನಾವು ಸಿಟಿ ಲೈಫ್
ಹ್ಮ್
ಸಿಟಿ ಲೈಫಲ್ಲಿ ಬಂದಿದ್ದೀವಿ. ಪ್ರತಿ ವರ್ಷನೂ ಒಂದೊಂದು ಊರ ಹೆಸರು ಕೊಡ್ತಾ ಇರ್ತೀವಿ. ಈ ವರ್ಷ ನಾನು ನಮ್ಮೂರಿನ ಹೆಸರೇ ಕೊಟ್ಕೊಳ್ಳೋಣ ಅಂತ ಹೇಳಿ ನಾಗದೇವನಹಳ್ಳಿ ಅಂತ ಮಾಡ್ತೀನಿ. ಪ್ರತಿ ಸತಿ ಬೇರೆ ಬೇರೆ ಹೆಸರು ಕೊಡ್ತಾ ಇದ್ವಲ್ಲ, ಈ ಸತಿ ನಮ್ಮೂರ ಹೆಸರೇ ಇರಲಿ ಅಂತ ಹೇಳಿ ನಾಗದೇವನಹಳ್ಳಿ ಅಂತ ಕೊಟ್ಟು.
ಇದು ಚೆನ್ನಾಗಿದೆ ನೋಡಿ.
ಇದು ಹಿಂದಿನ ಕಾಲದಲ್ಲಿ ಹೇಗಿತ್ತು, ಭತ್ತ ಕುಟ್ಟುವಂಥದ್ದು, ನೀರು ಬಾವಿಯಿಂದ ಸೇದುವಂಥದ್ದು, ಆ ಥರದ್ದೆಲ್ಲ. ಇಷ್ಟೆಲ್ಲ ಆದಮೇಲೆ
ಇದು ಇದೇನಂಟಿ?
ಅದು ಎಲ್ಲರೂ ಕಬ್ಬಿಣ ಮಾರೋನು, ಅಕ್ಸಾಲಿಗ ಅಂತೆಲ್ಲ ಹೇಳ್ತಾರಲ್ಲ, ಹಣ್ಣು ಮಾರೋನು, ಮತ್ತೆ ಕಾರ್ಪೆಂಟ್ರಿ ವರ್ಕ್ ಇರೋರು, ಕಬ್ಬಿಣದ ಕೆಲಸ ಮಾಡೋರು, ಈ ಥರದ್ದೆಲ್ಲ ಇಲ್ಲಿದೆ.
ಇದು ಕಾರ್ಪೆಂಟರ್ ವರ್ಕ್, ಇದು ಏನೋ ವೆಜಿಟೇಬಲ್ಸ್, ಏನೋ ಹಣ್ಣು ವೆಜಿಟೇಬಲ್ಸ್ ಇದು.
ವೆಜಿಟೇಬಲ್ಸ್ ಏನು ಜಾಸ್ತಿ.
ಇದು ಫ್ರೂಟ್ಸ್.
ಅದು ಕಬ್ಬಿಣದ್ದು ಕೆಲಸ.
ಇದೆಲ್ಲ ಮನೆಗಳು,
ಮನೆಗಳು, ಹಾ, ನಮ್ಮೂರಿನ ಮನೆಗಳು. ಇದು ಇಷ್ಟೆಲ್ಲ ಆದ್ಮೇಲೆ ಬ್ಯುಸಿಯಾಗಿ ಎಲ್ಲ ಎಕ್ಸಾಮ್ಸ್ ಎಲ್ಲ ಬರ್ದಾದ್ಮೇಲೆ ಮಕ್ಳಿಗೆ ಒಂದು ಖುಷಿಯಾಗಿ ರಜಕ್ಕೋ ಏನೋ ಎಲ್ಲಾದ್ರೂ ಹೋಗ್ಬೇಕಲ್ವಾ. ಮತ್ತೆ ಹೊಸದಾಗಿ ಮದ್ವೆ ಆಗಿರೋರು ಹನಿಮೂನ್ ಅಂತ ಮಾಡ್ಕೊಳ್ತಾರಲ್ಲ ಈಗೆಲ್ಲ, ಹಾಗಾಗಿ ಅವ್ರಿಗೆಲ್ಲರಿಗೂ ವೆಸ್ಟರ್ನ್ ಘಾಟ್ಸ್ ಅಲ್ಲಿರುವಂತಹ ಮಿಸ್ಟಿ ಮೌಂಟೇನ್ಸ್ನ ಪರಿಚಯ ಮಾಡಿಸ್ಕೊಡೋಣ ಅಂತ ಹೇಳಿ ಅವ್ರಿಗೆ ಇಲ್ಲಿ ಕಳಿಸಿದೀವಿ.
Resort.
ಇವರಿಗೆ ಪ್ರತಿದಿನ ಊಟನ ಸಪ್ಲೈ ಮಾಡುವಂತ ಅವರು ಬಟ್ಲರ್ಸ್ ಅವರಿಬ್ರು.
ಓಕೆ.
ಇದು ರಾಜಸ್ಥಾನಲ್ಲಿ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ನಡೆಯುತ್ತೆ.
ಇದು ಹಾಂ ಹ್ಞೂ
ಹಾಗಾಗಿ ಅಲ್ಲಿ ಸಂಜೆ ಹೊತ್ತು ಎಲ್ಲ ಕೆಲಸ ಮುಗಿಸಿದ ಮೇಲೆ ಮತ್ತು ವಾದ್ಯದವರೆಲ್ಲ ಇದ್ದಾರೆ, ಮತ್ತು ನೃತ್ಯ ಮಾಡೋರು ಅವ್ರ ಜೊತೆಲಿದ್ದಾರೆ.
ಹ್ಞೂ
ಇಷ್ಟೆಲ್ಲ ಆದಮೇಲೆ ಅದ್ರ ಪಕ್ಕದಲ್ಲೇ ಒಂದು ಕಾಡು ಥರ ನಿರ್ಮಾಣ ಮಾಡಿ ಲಿವಿಂಗ್ ಇನ್ ಹಾರ್ಮನಿ ಅಂತ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ದೀವಿ. ಕಾಡು ಪ್ರಾಣಿಗಳು ಇದ್ದಾರೆ, ಮನುಷ್ಯರು ಇದ್ದಾರೆ, ಖೆಡ್ಡಾನೂ ಇದೆ, ಸಾಕು ಪ್ರಾಣಿನೂ ಇದೆ. ಸೊ ನಾವು ಇದರಿಂದ ಎಲ್ಲ ಕಲಿಬೇಕಾಗಿರೋದು ಸಹಬಾಳ್ವೆ ಅಂತ, ಎಲ್ಲರೂ ಒಟ್ಟಾಗಿ ಬಾಳೋಣ ಅಂತ ಖುಷಿಯಾಗಿ. ಅದು ಆನೆ ಸುಸ್ತಾಗಿ ಬಿದ್ದಿರೋದು.
ಬಿದ್ದೋಗಿದೆ, ಕಬ್ಬು ತಿಂದು ಸುಸ್ತಾಗ್ಬಿಟ್ಟಿದೆ ಅದಕ್ಕೆ.
ಹೌದು. ಇಷ್ಟೆಲ್ಲ ಆದಮೇಲೆ ದಸರಾ ಯಾಕೆ ಅನ್ನೋದು ಒಂದಿರುತ್ತಲ್ವಾ, ಎಲ್ಲರ ಮನಸ್ಸಲ್ಲೂ ಇರುತ್ತೆ.
ಹೌದು ಆಂಟಿ.
ಏನಂತ ಹೇಳಿದರೆ, ಬ್ರಹ್ಮ ಮಹಿಷಾಸುರ ಮರ್ದಿನಿ ಮಾಡೋದು ಚಾಮುಂಡೇಶ್ವರಿ. ಚಾಮುಂಡೇಶ್ವರಿ ಹೇಗೆ ಕ್ರಿಯೇಟ್ ಆಗ್ತಾಳೆ ಅದನ್ನು ಈಶ್ವರ, ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರೂ ಜನರನ್ನು ಜನರೆಲ್ಲ ಹೋಗಿ, ದೇವಾನು ದೇವತೆಗಳೆಲ್ಲ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಮಹಿಷನ ಕಾಟ ನಮಗೆ ತಡ್ಕೊಳಕ್ಕಾಗೋದಿಲ್ಲ ಅಂತ. ಆವಾಗ ಏನು ಮಾಡ್ತಾರಂದರೆ ದೇವರು ಬ್ರಹ್ಮ, ವಿಷ್ಣು, ಮಹೇಶ್ವರ ಒಂದು ದೇವಿನ ಸೃಷ್ಟಿ ಮಾಡ್ತಾರೆ. ಅದೇ ಚಾಮುಂಡೇಶ್ವರಿ ದೇವಿ ಪಾರ್ವತಿಯ. ಅವ್ರಿಗೆ ಶಕ್ತಿ ಬೇಕಲ್ವಾ ಅವನನ್ನು ಕೊಲ್ಲೋದಕ್ಕೋಸ್ಕರ. ಹಾಗಾಗಿ ಎಲ್ಲ ದೇವರುಗಳು ಅವರದನ್ನು ಧಾರೆ ಎರೆದು ಕೊಡ್ತಾರೆ. ಅವ್ರ ಪವರ್ಸ್ ಎಲ್ಲನೂ ಪ ಚಾಮುಂಡೇಶ್ವರಿಗೆ ಧಾರೆ ಎರೆದು ಕೊಟ್ಮೇಲೆ she becomes very powerful. ಆ ಪವರ್ಫುಲ್ ಆಗಿ ಒಂಬತ್ತು ದಿವಸ ಹಾಗಾಗಿ ಇವರೆಲ್ಲ ನಿಷ್ಕ್ರಿಯವಾಗಿ ಕೂತಿರ್ತಾರೆ. ನಾವು ಅವ್ರನ್ನ ಪೂಜೆ ಮಾಡೋದು. ಇವ್ರ ಶಕ್ತಿಯೆಲ್ಲ ಚಾಮುಂಡೇಶ್ವರಿಯಲ್ಲಿ ಇರುತ್ತೆ.
ಚಾಮುಂಡೇಶ್ವರಿ.
ಅವಳು ಒಂಬತ್ತನೇ ದಿವಸ ಹತ್ತನೇ ದಿವಸಕ್ಕೆ ವಿಜಯದಶಮಿ ಅಂದು ಸಂಹಾರ ಮಾಡಿ ವಿಜಯವಾಗಿ ಬಂದಾಗ ನಾವೆಲ್ಲ ಬನ್ನಿ ಮಂಟಪಕ್ಕೆ ಹೋಗಿಯೋ ಬನ್ನಿ ಮರದ ತಂದು ಮನೆಯಲ್ಲಿಟ್ಟು ಲಕ್ಷ್ಮಿ ಅಂತ ಪೂಜೆ ಮಾಡಿ ಸಂತೋಷದಿಂದ ಸಂಭ್ರಮದಿಂದ ಸೆಲೆಬ್ರೇಟ್ ಮಾಡ್ತೀವಿ. ಇದು ನಾನು ಗೊತ್ತಿರೋಷ್ಟು ದಸರಾ ಹಬ್ಬದ್ದು. ಅಲ್ಲಿ ಇಲ್ಲಿ ಒಂಚೂರು ಪಿಕಪ್ ಮಾಡ್ಕೊಂಡಿರೋದು, ಆಯಿತಾ? ಇದು ಹ್ಯಾಗೆ ನಾನು ಓದ್ಕೊಂಡಿದ್ದನ್ನು ಹಾಗೆ ಹೇಳ್ತಾ ಇದ್ದೀನಿ ಅಷ್ಟೇ.
Thank you aunty.
ಎಲ್ಲಾದರೂ ಆ ಕಡೆ ಈ ಕಡೆ ಒಂಚೂರು ಇದ್ದರೆ ಯಾರು ನೋಡೋರೆಲ್ಲರೂ ಅದನ್ನು ಖುಷಿಯಾಗಿ ಆಕ್ಸೆಪ್ಟ್ ಮಾಡ್ಕೊಳ್ಳಿ ಅಷ್ಟೇ.
Thank you aunty, thank you so much. ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ.
ಈ ವರ್ಷ ವಿಶೇಷವಾಗಿ ಏನಂದರೆ, ಮಕ್ಕಳನ್ನ ಬಂದಾಗ ಅವ್ರಿಗೊಂದು ಕ್ವಿಜ್ ಕಂಡಕ್ಟ್ ಮಾಡ್ತೀನಿ. ಅವ್ರನ್ನೆಲ್ಲ ಒಂದು ಸತಿ ಎಲ್ಲ ನೋಡಾದಮೇಲೆ ಕೆಲವು ಮಕ್ಕಳಿಗೆ ಗಣಪತಿ ಎಲ್ಲಿದೆ ಅಂತ ಕೇಳೋದು, ಕೆಲವರಿಗೆ ಯಾವ್ದು ನಿನಗೆ ಥೀಮ್ ಇಷ್ಟ ಆಗಿದೆ ಅದನ್ನು ತೊಗೊಂಡು ಅದನ್ನು ಎಕ್ಸ್ಪ್ಲೇನ್ ಮಾಡು ಅಂತ ಹೇಳೋದು, ಮತ್ತು ಕೆಲವರಿಗೆ ನಾನೇ ಟಾಪಿಕ್ ಕೊಟ್ಬಿಟ್ಟು ಅದನ್ನು ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳೋದು.
ಹ್ಞೂ
ಹೀಗೆ ಮಾಡೋದ್ರಿಂದ ಮಕ್ಳಿಗೂ ಒಂದು ಖುಷಿ, ಗಿಫ್ಟಿಗೋಸ್ಕರನಾದರೂ ಏನೋ ಒಂದು ಕಲಿಬೇಕು ಅಂತ ಹೇಳಿ ಕಲ್ತಿರ್ತಾರೆ. ಅವ್ರ ಮನೆಯಲ್ಲಿ ಅವ್ರ ತಂದೆ ತಾಯಿ ದೊಡ್ಡ ದೊಡ್ಡ ಗಿಫ್ಟ್ ಕೊಡ್ಸಿರ್ತಾರೆ, ಆದರೆ ಇಲ್ಲಿ ನಾವು ಕೊಡೋ ಪುಟಾಣಿ ಗಿಫ್ಟಿಗೆ ಖುಷಿಯಾಗಿ ಬಂದು ಅವರೆಲ್ಲ ಹೇಳ್ಕೊಂಡು ತೊಗೊಂಡು ಹೋಗ್ತಾರೆ. ಈ ವರ್ಷ ನಾನು ಈ ಸ್ಪ್ರಿಂಗ್ ತಂದಿದ್ದೀನಿ. ಇದು ಮಕ್ಕಳು ಹಿಂಗೆ ಕಷ್ಟಪಟ್ಟು ಬಿಡಿಸ್ಕೊಂಡ್ಮೇಲೆ ಸ್ಪ್ರಿಂಗ್ ಆಗುತ್ತೆ, ಆಯಿತಾ?
ಹಾಂ,
ಸೊ ಹಾಗಾಗಿ ಒಂಚೂರು ಸಣ್ಣ ಮಕ್ಕಳಲ್ಲೇ ಮಕ್ಕಳಿಗೆ ಇದ್ರ ಬಗ್ಗೆ ಆಸಕ್ತಿ ಉಂಟು ಮಾಡೋಣ ಅಂತ ಈ ವರ್ಷದಿಂದ ಕ್ವಿಜ್ ಕಾರ್ಯಕ್ರಮ ನಡೆಯುತ್ತೆ.
Thank you aunty.
ಅಲ್ಲ, ಮನೆಯವ್ರ ಸಹಕಾರ ಎಲ್ಲನೂ ಬೇಕು. ಹಾಗಾಗಿ ನನಗೆ
ಹೋಗಿ, ಪರವಾಗಿಲ್ಲ.
ನನಗೆ ಹೆಲ್ಪ್ ಮಾಡೋದು ನಮ್ಮ ಪಾರ್ವತಿ ಮತ್ತು ನನ್ನ ಕಸಿನ್ ನಿರ್ಮಲಾ.
ಹ್ಞೂ ನಿರ್ಮಲಾ ಆಂಟಿ.
ಇದು ನನ್ನ ಮಗ ಇದನ್ನೆಲ್ಲ ಜೋಡಿಸ್ಕೊಡೋದು. ಮತ್ತು ಪ್ರತಿ ದಿವಸನೂ ಮನೆಗೆ ಯಾರಿಗೆ ಬೇಕಾದರೂ ಕರ್ಕೊಂಡು ಬರ್ಬೋದು, ಎಷ್ಟು ಜನ ಬೇಕಾದರೂ ಬರ್ಬೋದು. ಇದನ್ನು ನೋಡಿ ಖುಷಿ ಪಡಬೇಕು. ಇವರು ನಮ್ಮ ದಶರಥ್ ಮಾಮ ಅವ್ರ ಮನೆಯವರು ಪುಷ್ಪ ಅಂತ ಹೇಳ್ಬಿಟ್ಟು, ಇವರು ನಮ್ಗೆ ಯಾವಾಗಲೂ ಸದಾ ನಮ್ಮ ಜೊತೆನಲ್ಲಿ ನಾವೇನು ಮಾಡಿದ್ರು ಬೆಂಬಲವಾಗಿ ನಿಂತ್ಕೊಳ್ತಾರೆ. ನಿರ್ಮಲ ಇಲ್ಲ ಇನ್ ಅಬ್ಸೆನ್ಷಿಯಾ.
ನಿರ್ಮಲಾ
ಎಲ್ಲ ಮಾಡೋಕ್ಕೆ ಸ್ಫೂರ್ತಿ ನಮ್ಮತ್ತೆ ಲಕ್ಷ್ಮೀ ಶಂಕರ.
ಅವರಿಲ್ಲ, ಅಜ್ಜಿ ತೋರಿಸ್ತಿದ್ದೆ. ಸೊ ನೆಕ್ಸ್ಟ್ ಟೈಮ್ ಇದು ಬಂದಾಗ ಇದ್ದರೆ ತೋರಿಸ್ತೀನಿ. ಎಲ್ಲ ಚೆನ್ನಾಗಿದೆ. Thank you aunty, ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ. ನಿಮಗೂ thanks, ಚೆನ್ನಾಗಿ ಜೋಡಿಸಿದ್ದೀರಾ.
ನಿಂಗೂ ತುಂಬ thank you ಕಣೆ, ನಮ್ಮ ಮನೆಗೆ ಬಂದು ನೀನೆಲ್ಲ ಮಾಡಿಕೊಂಡು ಎಲ್ರಿಗೂ ಹಾಕ್ತೀಯಲ್ವಾ ತೋರ್ಸೋಕ್ಕೆ.
ಯಾಕಂಟಿ? ಅಯ್ಯೋ,
Very much thank you very much.
Actually ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಲಾಸ್ಟ್ ಇಯರ್ ಇವ್ರ ಮನೆಯದ್ದು ನಮಗೆ ನಿರ್ಮಲಾ ದಸರಾದ ಇದ್ರಿಂದನೇ ಸ್ಟಾರ್ಟ್ ಮಾಡಿದ್ದು.
Dasara ಇದ್ದೇನೆ.
ಒನ್ ಇಯರ್ ಆಯಿತು.
ಹಾಂ, congratulations congratulations Janu, ನೀನ್ ಮಾಡಿದ್ದೆಲ್ಲ ಜಾನು.
ಸೊ ಈ ವರ್ಷ thank you aunty Janu. ಸೊ ನನಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿಕೊಟ್ರು ಇವರು ಆಂಟಿ. ನನಗೆ ಇದೆಲ್ಲ ಗೊತ್ತಿಲ್ಲ ಅಷ್ಟೊಂದು, ಸೊ ತಿಳ್ಕೊಂಡಂಗಾಯಿತು ಇವತ್ತು.
Thank you so much, thank you, thank you so much.
Thank you aunty. So ಯಾರಿಗೆ ಗೊತ್ತಿಲ್ಲ ಎಲ್ಲ ನೋಡಿದವರು ಅಕಸ್ಮಾತ್ ಅಲ್ಲಿ ಇಲ್ಲಿ ಆಂಟಿ ಹೇಳೋ ಥರ ಮಿಸ್ಟೇಕ್ಸ್ ಆಗಿದ್ರೆ ಕ್ಷಮಿಸಿ, ಸಾರಿ. ಸೊ ಎಲ್ಲರಿಗೂ happy Dasara, happy Navaratri.
Congratulations Dasara, happy Dasara.
ಎಲ್ಲರೂ ಚೆನ್ನಾಗಿ Celebration ಮಾಡಿ.
Thank you.
Thank you.
Happy Navaratri to all.
ನೀವು ನವರಾತ್ರಿದೆ.
Happy Dasara.
Bye bye.
Bye. ಇದು ಗಣಪತಿ, ಅದು ಎಲ್ಲ ಒಳಗೆ ಹೋಗು.
ಯಾವ್ದು ಆಂಟಿ?
ಇಲ್ಲಿ ಇಲ್ಲಿ ಇದ್ರಲ್ಲಿ ಇಟ್ಟವ್ರು ನೋಡು.
ಯಾವುದು ಇದಾ?
ಹಾಂ, ಅರ್ಶಿನ ಹಚ್ಚಿ ದೀಪ ಹಚ್ತಿದ್ದೆ ನಾನು.
ಹಾಂ ಹಾಂ
ಇದು ಇದು ಸಗಣಿದು ಗಣಪತಿ ಮಾಡಿರೋದು. ನನ್ನ ಮದುವೆನಲ್ಲಿ ಮೂವತ್ತೆಂಟು ವರ್ಷ ಆಗಿದೆ ಅದು.
ಹ್ಞೂ
ಅದಕ್ಕೆ ಅಭಿಷೇಕ, ಎಣ್ಣೆ ಅಭಿಷೇಕ ಮತ್ತು ನೀರಿಂದ ಅಭಿಷೇಕ, ಹಾಲಿನ ಅಭಿಷೇಕ ಎಲ್ಲ ನಡೆಯುತ್ತೆ.
ಓ
ಅದಾದಮೇಲೆ ಅರ್ಶಿಣ ಹಚ್ಬಿಟ್ಟು ಮಾಡ್ತಾ ಇರೋದು. ಅದು ಇವಾಗ ಗಣೇಶನ ರೂಪ ತಾಳ್ತಾ ಇದೆ.
ಹ್ಞೂ
ಹ್ಞೂ,
ಹೌದು.
ಚೆನ್ನಾಗಿದೆ ನೋಡಿದಮ್ಮ, ಎಷ್ಟು ವರ್ಷದ್ದು
ಹಾಂ,
ಅದು? ಥರ್ಟಿ.
ತುಂಬ ಹಳೇದು ಇದೆ ಎಲ್ಲ ಕಲೆಕ್ಷನ್ಸ್.
ದೀಪ ಹಚ್ಚಲಾ?
ಆಂಟಿ ಇರಲಿ, ಪರವಾಗಿಲ್ಲ, ನಮಗೋಸ್ಕರ ಆಂಟಿ Special prepare ಮಾಡ್ತಿದ್ದಾರೆ ನಮಗೋಸ್ಕರ ಕಡುಬು.
ಏನು ರಿಸ್ಕ್ ಇಲ್ಲ ನೋಡು, ಜಸ್ಟ್ ಟೂ minutes. ಖಾನಾವಳಿ ಹುರಿಗಡುಬು
ಹಾಂ,
ಟಕ್ ಟಕ್ ಅಂತ.
ಮಿಕ್ಸ್ ರೆಡಿ ಆಗಿದೆ.
ಎಸ್, ಹಿಟ್ಟು ರೆಡಿ ಆಯಿತಾ?
ಹಾಂ,
ಈಗ ಎರಡೇ ನಿಮಿಷ, ಹಿಂಗಂದ್ರೆ ಹಂಗಂದ್ರೆ ಬಂತು.
ಇವರು ದೋಸೆ ಹಾಕ್ಕೊಡ್ತಿದ್ದಾರೆ. ಇವ್ರ ಹೆಸರು ಪಾರ್ವತಿ.
ನಮ್ಮನೆ ಹುಡುಗಿ.
ಹಾಂ, ಅನ್ಸು ಆಂಟಿ ಅವ್ರ right hand.
Yes, said it right.
ಇದು ಅಕ್ಕಿ ಹಿಟ್ಟು ಬೇಯಿಸ್ಕೊಂಡು ಇವಾಗ ಇದ್ರಲ್ಲಿ ನಾದ್ಬಿಟ್ಟು ತುಂಬಿಟ್ಟು ಇದನ್ನು ತುಂಬಿಡ್ತಾರೆ. ಆಮೇಲೆ ಮತ್ತೆ ಸ್ಟೀಮಲ್ಲಿ ಬೇಯಿಸೋದು.
ಹುಯಿಗಡುಬು.
ಹಾಂ, ಆಂಟಿ ನಮಗೋಸ್ಕರ ಸ್ಪೆಷಲಾಗಿ ಸ್ವೀಟ್ ಮಾಡ್ತಾ ಇದ್ದಾರೆ. Thank you aunty, thank you so much.
Why not?
ಒಣಕೊಬ್ಬರಿ ಹಾಕಿದ್ರೂ ಏನು ಇದು ಆಗಲ್ಲ, ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ, ಆದರೆ ನಾನು ಹಾಕಲ್ಲ.
ಚೆನ್ನಾಗಿ ಬಂತು. ಅಮ್ಮ ಗೌರಿ ಗಣೇಶ ಹಬ್ಬಕ್ಕೆ ಮಾಡಿದ್ರು, ಆಂಟಿ ಇವಾಗ ನವರಾತ್ರಿಗೆ ಮಾಡ್ತಿದ್ದಾರೆ.
ದಿನಕ್ಕೊಂದೊಂದು ಸ್ವೀಟು. ಬೆಳಗ್ಗೆ ನೈವೇದ್ಯ ಒಂದು ಸ್ವೀಟ್, ಸಾಯಂಕಾಲ ಉಸ್ಲಿ.
ಹಾಂ ಹ್ಞೂ ಹ್ಞೂ ಎವ್ರಿ ಡೇ ಉಸ್ಲಿ ಮಾಡ್ತೀರಾ?
ಏನು ಸಾಯಂಕಾಲ
ಏ ಸಾಯಂಕಾಲ.
ಒಂದೊಂದು ಯಾವುದಾದ್ರೂ ಕಾಳಿನ
ಹಾಂ
ಎವ್ರಿ ಡೇ ಈವ್ನಿಂಗ್
ಮಾಡ್ಬೋದು.
ಹ್ಞೂ
ಕಾಳು ಉಸ್ಲಿ ಮಾಡೋದು. ಬೆಳಗ್ಗೆ ಹೊತ್ತು ಪಾಯಸ, ಸಜ್ಜಿಗೆ, ಆ ಥರ ಎನಿ ಸ್ವೀಟ್.
ಸ್ವೀಟ್ಸ್
ಹ್ಞೂ
ಸ್ಟಾರ್ಟ್ ಮಾಡಿದ್ದು.
ಇದಾದಮೇಲೆ ಸ್ಟೀಮರ್ಗಿಟ್ಟು ಬೇಯಿಸೋದಷ್ಟೆ. ಪಾವನ
P square.
P P square ನಮ್ಮನೇಲಿ.
ನಾನು ಟಕ್ ಅಂತ ಮಾಡ್ಬಿಡ್ತೀನಿ, ಇದು ನನಗೆ ಕಷ್ಟವೇ ಅನಿಸಲ್ಲ.
ನೋಡಿ ಎಷ್ಟು ಬೇಗ ಬೇಗ ಮಾಡ್ತಿದ್ದಾರೆ ಇದು.
Thanks for recording.
ಅನ್ಸೆ. Thank you, thank you aunty. ಅಮ್ಮ ತಿನ್ನಿ ನೀವು.
ಇದಪ್ಪ.
ದೋಸೆ, ಚಟ್ನಿ, ಮಶ್ರೂಮ್ ಪಲ್ಯ ಮಾಡಿದ್ದು.
ದೋಸೆ ಚಟ್ನಿ
ಹೇಳಿ ಹೆಂಗಿದೆ ಅಮ್ಮ?
ಚೆನ್ನಾಗಿ.
ಚೆನ್ನಾಗಿದೆಯಾ?
ಮೀ
ಚೆನ್ನಾಗಿದೆ. ಮಶ್ರೂಮು
ಮಶ್ರೂಮ್ ಗೊಜ್ಜು.
ಸೂಪರ್ ಆಗಿದೆ. ಏನು ಪುಡಿ ಇದು?
ಮೊಳಗಾ ಪುಡಿ.
ಮೊಳಗ ಪುಡಿ.
ಮೊಳಗಾ ಪುಡಿ.
ಹ್ಞೂ ಮೊಳಗ ಅಂತ ಯಾವ ಥರ ಯಾವ ಲ್ಯಾಂಗ್ವೇಜಲ್ಲಿ ಹೇಳೋದು?
ಇದು ತಮಿಳು.
ತಮಿಳ್.
ಖಾರದ್ದು ಮೆಣಸಿನ್ಕಾಯಿ ಪುಡಿ.
ಮೆಣಸಿನ್ಕಾಯಿ ಪುಡಿ. ಅಮ್ಮಂಗೆ ಯಾವ ಲ್ಯಾಂಗ್ವೇಜ್ ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ಲ ಲ್ಯಾಂಗ್ವೇಜ್ ಗೊತ್ತು. ನಾಲ್ಕಮ್ಮ ನಿಮಗೆ ಗೊತ್ತು ಲ್ಯಾಂಗ್ವೇಜ?
ಏನು?
ತೆಲುಗು.
ತೆಲುಗು, ತಮಿಳು, ಕನ್ನಡ,
ಹಾಂ ಹಾಂ ಮರಾಠಿ.
ಆಯಿಲ್ ಹಾಕ್ತೀನಿ.
ಮರಾಠಿ.
ಹ್ಞೂ ಇಂಗ್ಲೀಷು ಅರ್ಥ ಆಗತ್ತೆ.
ಅರ್ಥ ಆಗುತ್ತೆ.
ಆಮೇಲೆ ಹಿಂದಿನೂ ಮಾತಾಡ್ತಾರೆ
ಆಯಿಲ್ ಹಾಕ್ಲಪ್ಪ?
ಸ್ವಲ್ಪ ಸ್ವಲ್ಪ ಹಿಂದಿ ಅಷ್ಟಾಗಿಲ್ಲ.
ಸ್ವಲ್ಪ. ಹಾಂ,
ಅದು ಮಿಕ್ಸ್ ಮಾಡ್ಕೊಳ್ಳಿ.
ಇದು ಮಿಕ್ಸ್ ಮಾಡಬೇಕಾ?
ಹ್ಞೂ, ಇದು ಎಳ್ಳೆಣ್ಣೆ.
ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಹಿಂಗದ್ಬಿಟ್ಟು ತಿನ್ನೋದು. ಹ್ಞೂ ಚೆನ್ನಾಗಿದೆ, ಚೆನ್ನಾಗಿದೆ. ರೆಡಿ ಇದೆ. ಏನಿದು? ಕಾನೋಲ್.
ಕಾನೋಲ್.
ಕಾನೋಲ್
ಹುಯಿಗಡುಬು.
ಹುಯಿ ಗಡುಬು. ಟೇಸ್ಟ್ ಮಾಡಿಮ್ಮ.
ಹ್ಞೂ, ಇನ್ನೂ ಇಟ್ಟಿದ್ದೀನಿ ಇನ್ನೊಂದು ಸೆಟ್ಟು.
ಅಯ್ಯೋ ಆಂಟಿ.
ಇವಾಗಲಾದರೂ ತಿನ್ನಿ, ಮನೇಲಾದರೂ ತಿನ್ನಿ, ಹಾಗೆ
ಓ
ಚೆನ್ನಾಗಿದೆ.
ಚೆನ್ನಾಗಿದೆಯಮ್ಮ. ನಾನು ಟೇಸ್ಟ್ ಮಾಡಿ
ಬೇಗ
ಮೆತ್ತಗೆ
ಹೇಳ್ತೀನಿ.
ಬಿಸಿ ಇರೋದ್ರಿಂದ.
ಎಷ್ಟು ಸಾಫ್ಟಾಗಿ ಬಂದಿದೆ ನೋಡು.
ಹ್ಞೂ,
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿತ್ತಾ ಪಾವನ? ಹ್ಞೂ, ಸರಿ, ಇನ್ನೂ ಒಂದೆರಡು ಇನ್ನೊಂದೆರಡು ಬೇಡವಾ?
ಚೆನ್ನಾಗಿದೆ. Thank you. ಬಿಸಿ ಬಿಸಿ ಇದೆ. ಅಯ್ಯೋಪ್ಪ ಆಂಟಿ ಸಾಕು.
ಹಾಗಾದರೆ ಮನೆಗೆ ತಗೊಂಡು ಹೋಗ್ತೀನಿ ಆಯಿತಾ? ನಮ್ಮ ದಶರಥ್ ಮಾಮಾಗೂ ಕೊಟ್ಟು, ನಾ ಅರ್ಜುನ್ಗೂ ಕೊಟ್ಟು ತಿನ್ನಿ, ಓಕೆನಾ?
ಓಕೆ, thanks. ನಾಚ್ಕೋತಾವ್ರೆ ಫೇಮಸ್ ನಿರ್ಮಲಾ ಆಂಟಿ.
ಅಯ್ಯೋ ಏನಿಲ್ಲ,
ನಮ್ಮ ಫ್ರೆಂಡ್ಸ್ ಎಲ್ಲ ಯೂಟ್ಯೂಬ್ ನೋಡಿ ಆಂಟಿನ ಗುರುತಿಡಿತಿದ್ದಾರೆ.
ಎಲ್ಲ ಗುರ್ತು ಹಿಡಿತಾರೆ, ಎಲ್ಲ ಹಿಡಿತಾ ಇದ್ದಾರೆ.
ಇವಾಗ ನಾಚ್ಕೋತಾವ್ರೆ ಅವ್ರು ಹೇಳಕ್ಕೆ.
ಏ ಇಲ್ಲಮ್ಮ ಇಲ್ಲಮ್ಮ, ತುಂಬ ವರ್ಷದಿಂದ ಅವ್ರು ಗೊಂಬೆಗಳೆಲ್ಲ ಕುಂಡ್ರಿಸ್ತಾರೆ.
ಹ್ಞೂ
ನಾವು ವರ್ಷ ವರ್ಷ ಇಲ್ಲಿ ಬರ್ತಾರೆ, ಯಾವಾಗೂ ಇರ್ತೀವಿ ನಾವು ಇವ್ರ ಜೊತೆನಲ್ಲೇ, ಇವ್ರ ಮನೇಲೇ ಇರೋದು ಯಾವಾಗೂ.
ಹ್ಞೂ
ಅವ್ರಿಗೆ ಹೆಲ್ಪ್ ಎಲ್ಲ ಮಾಡ್ತೀವಿ ನಾವು, ಗೊಂಬೆ ಎಲ್ಲ ಎತ್ಕೊಡ್ತೀವಿ. ನಮಗೆ ಕರೆಕ್ಟಾಗಿ ಕುಂಡ್ರಸಕ್ಕೆ ಬರಲ್ಲ ಸ್ಟೋರಿ ಪ್ರಕಾರ, ನಮ್ಮ ಅಕ್ಕೋರ್ಗೆ ಎತ್ಕೊಟ್ರೆ ಅವ್ರ ಸ್ಟೋರಿ ಪ್ರಕಾರ ಎಲ್ಲ ಕುಂಡ್ರಿಸ್ತಾರೆ ಎಲ್ಲ.
ಆಮೇಲೆ ಲಾಸ್ಟಿಗೆ ಆಂಟಿ ಭಜನೆ ಮಾಡ್ತಾರೆ.
ಹೌದು, ಭಜನೆ ಮಾಡ್ತೀವಿ.
ಆಮೇಲೆ ಇವಳ ಜೊತೆಗೆ ಪಾರ್ವತಿ ಮತ್ತು ನನ್ನ ಅಕ್ಕನ ಮಗಳು ಮೋನಾ, ಅವಳ ಹೆಸರು ಸಹನಾ, ನಾವು ಪ್ರೀತಿಯಿಂದ ಮೋನಾ ಅಂತ ಕರಿತೀವಿ.
ಹಾಂ
ಅವಳ ಮಗ ಅವಳ ಮಗನೂ ಬರ್ತಾನೆ, ಸಾಯಿ ನಿಶ್ಚಿತ್ ಅವನ ಹೆಸರು. ಹೀಗೆ ಎಲ್ಲರೂ ಒಟ್ಟುಗೂಡಿ ನಾವು ಮಾಡುವಂತಹ ಕಾರ್ಯಕ್ರಮ.
ಹ್ಞೂ
ಮೊನ್ನೆ ಬಂದು ಭಜನೆ ಎಲ್ಲ ಮಾಡಿ ಹೋದ್ವಿ. ಸುಮಾರು ಒಂದು ಹದಿನೈದು ಜನ ಬಂದು ಭಜನೆ ಎಲ್ಲ, ಒಂದು ಗ್ರೂಪ್ ಇದೆ ನಮ್ಮದು, ಬ್ಯಾಲಹಳ್ಳಿ ಮಾರಮ್ಮ ಭಜನಾ ಗ್ರೂಪು. ಎಲ್ಲ ಬಂದು ಇಲ್ಲಿ ಭಜನೆ ಎಲ್ಲ ಮಾಡ್ತೀವಿ. ವರ್ಷ ವರ್ಷ ಬರ್ತೀವಿ.
ಹಾಂ
ನಮ್ಗೆ ಒಳ್ಳೊಳ್ಳೆ ಊಟ ಎಲ್ಲ ರೆಡಿ ಮಾಡಿಕೊಡ್ತಾರೆ ನಮ್ಮ ಅಕ್ಕೋರು.
ಹಾಂ
ಎಲ್ಲ ಭಜನೆ ಎಲ್ಲ ಮಾಡಿ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಬ ಹೋಗ್ತೀವಿ. ತುಂಬ ಚೆನ್ನಾಗಿ ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತೀವಿ ಇಲ್ಲಿ.
ಹಾಂ
ಅವ್ರು ಎಲ್ಲರೂ ಬಂದವ್ರಿಗೆಲ್ಲ ಬಂದವ್ರಿಗೆಲ್ಲ ಈ ಒಂದು ಅಷ್ಟು ದಿನ ಕುಂಡ್ರಿಸೋಷ್ಟು ದಿನಾನು ಒಳ್ಳೊಳ್ಳೆ ಭೋಜನ ಮಾಡಿ ಕೊಡ್ತಾರೆ.
ದಿನಾ ಬರ್ತಾರೆ.
ಎಲ್ಲ ತುಂಬ ಜನ ಬರ್ತಾರೆ, ಮಕ್ಕಳಿಂದ ಹಿಡಿದು ಎಲ್ಲ ಊರಲ್ಲಿ ಮುಕ್ಕಾಲು ಊರು ಜನ ಎಲ್ಲ ಬರ್ತಾರೆ ಇಲ್ಲಿಗೆ. ಎಲ್ಲ ಒಂದು ಕಡೆಯಿಂದ ನಾವು ಎಲ್ಲ ಕರ್ಕೊಂಬರ್ತೀವಿ. ನಮ್ಮ ಅಕ್ಕ ಕುಂಡ್ರಿಸೋರೆ ಬನ್ನಿ ಬನ್ನಿ ಎಲ್ಲ.
ಅಕ್ಕಪಕ್ಕ ಯಾರು ಕೂರ್ಸಲ್ಲ ಅಲ್ಲ?
ಇಲ್ಲಿ ಯಾರು ಇಲ್ಲ, ಒಂದೆರಡು ಮೂರು ಜನ ಕೂಡಿಸ್ತಾರೆ ಅಷ್ಟೇ.
ಹಾಂ, ಇಲ್ಲ.
ಇನ್ನೊಬ್ರು ನಮ್ಮ ಫ್ರೆಂಡ್ ಕೂಡಿಸ್ತಾರೆ.
ಹ್ಞೂ
ಅದ್ರ ಬಿಟ್ಟರೆ ನಮ್ಮ ಊರಲ್ಲಿ ನಮ್ಮ ಅಕ್ಕವ್ರೆ.
ಹ್ಞೂ
ಇವರೇ ಫೇಮಸ್.
ಇದು ಸೌಗಂಧಿಕ ಪುಷ್ಪನಾ?
ಹಾಂ, ಸೌಗಂಧಿಕ ಪುಷ್ಪ ಭೀಮ ದ್ರೌಪದಿಗೆ ತಂದು ಕೊಡೋದು.
ಭೀಮಾ ದ್ರೌಪದಿಗೆ ತಂದು ಕೊಡೋದಂತೆ.
ಹ್ಞೂ,
ಒಣಗೋಗಿದೆ ಅದು. ಆಂಟಿಗೆ ನೋಡಿ ಎಲ್ಲ ಗೊತ್ತಿದೆ.
ಸ್ವಲ್ಪ ಸ್ವಲ್ಪ ಆಯಿತಾ?
ಇದು ಪಾರಿಜಾತ.
ಹ್ಞೂ,
ಇವರು ಮೂರು ಜನ ಅನ್ಸೂಯ ಆಂಟಿಗೆ ಹೆಲ್ಪ್ ಮಾಡಿರೋದು. ಸೊ ಇವ್ರ ಹೆಸರು ನಿಶ್ಚಿತ್ ವಿರಾಟ್ ಸಾಯಿ.
ಪಾರ್ವತಿ,
ಇವರು ಪಾರ್ವತಿ, ಇವರು
ಆಮೇಲೆ ನಿರ್ಮಲ,
ನಿರ್ಮಲ
ನಿರ್ಮಲಾ ಆಂಟಿ. ಇವರೆಲ್ಲರೂ ಆಂಟಿಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿರೋದು ಅನ್ಸೂಯ ಆಂಟಿಗೆ.
ಅನು ಆಂಟಿಗೆ ಹೆಲ್ಪು. Thank you.
So ಇವ್ರ ಹೆಲ್ಪಿಂದ ಇಷ್ಟು ಚೆನ್ನಾಗಿ ಬಂದಿದೆ.
ಇಷ್ಟು ಚೆನ್ನಾಗಿ ದೇವಿ.
They have no ಇದು ಗೊಂಬೆ ನೋಡ್ಕೊಂಡು ಹೋಗೋರಿಗೆಲ್ಲ ಒಂದು ರಿಟರ್ನ್ ಗಿಫ್ಟ್.
ಹ್ಞೂ ಹ್ಞೂ
ಇದು ಐಶ್ವರ್ಯ ರಂಗ ರಂಗೋಲಿ.
ಹ್ಞೂ
ಇದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ಮತ್ತು ಪ್ರಸಾದ ಅದ್ರ ಮೇಲೆ ಒಂದು ಬಟ್ಲಲ್ಲಿಟ್ಟರೆ ದೇವ್ರಿಗೆ ತುಂಬ ಪ್ರೀತಿಯಾಗಿ ನಿಮ್ಗೆ ಐಶ್ವರ್ಯ, ಸಂಪತ್ತು, ಆರೋಗ್ಯ ಎಲ್ಲ ಕೊಡಲಿ ಅಂತ.
ಏನು ಬರ್ಬೇಕು ಆಗೋಲ್ಲ
ಮತ್ತು ನೀವೇನು ಇಷ್ಟ.
ಸಿಹಿ ಕಡುಬು ಮಾಡಿದ್ದಾರೆ ಹನುಮ ಅವರು. ಇನ್ನ ಮೇಲೆ ಎಲ್ಲ ಸ್ವೀಟ್ ಸ್ವೀಟ್ ಆಗಿರಲಿ, ತಗೊಳ್ಳಿ.
Thank you, thank you so much.
Thanks for watching Adhunika Duniya YouTube channel. Please subscribe, like and share. Thank you all. Bye bye.